ಎಸ್, ವಿಚಾರಕ್ಕೆ ಸಂಬಂಧಪಟ್ಟಾಗೆ ನಮ್ಮ ಜೊತೆಗೆ ಮತ್ತೊಮ್ಮೆ ಅನ್ಯವರ ಅಪ್ಪ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ತೆ. ಹಲೋ ಸರ್ ನಮಸ್ತೆ, ಧ್ವನಿ ಕೇಳಿಸ್ತಾ ಇದೆಯಾ?
ಹಲೋ ಹಾ, ಕೇಳ್ತೈತೆ ನೋಡ್ರಿ.
ಓಕೆ ಸರ್, ತಮ್ಮ ಹೆಸರೇನು?
ನಮ್ಮ ಹೆಸರು ರೀ ರಾಜೇಶ್ ಸಾಬ್ರಿ.
ಹಾ, ಓಕೆ ಸರ್, ಈಗ ತಮ್ಮ ಮಗಳ ಸಾಧನೆಯನ್ನ ತಾವು ನೋಡ್ತಾ ಇದ್ದೀರಿ, ಮಾಧ್ಯಮಗಳಲ್ಲಿ ಸುದ್ದಿ ಮಾಡ್ತಾ ಇದೆ, ಎಷ್ಟು ಖುಷಿ ಆಗ್ತಾ ಇದೆ ಸರ್?
ನಮಗ ಚಲೋತ್ನಾಗ ಖುಷಿ ಆಗ್ತೈತ್ರಿ ಸರ್.
ಹ್ಮ್ ಹ್ಮ್
ನಾವು ಎಲ್ಲ ಕಷ್ಟಪಟ್ಟು ಕಸಿ ಓದಿಸಿ ಇದು ಮಾಡೀವ್ರಿ.
ಹ್ಮ್
ಅಲ್ಲೇ ನಾ ಅಲ್ಲಿ ಹೆಲ್ಪ್ ಮಾಡಿ ಹಂಗಲ್ಲ, ನಮ್ಗೆ ಖುಷಿ ಆಗೈತ್ರಿ.
ಹ್ಮ್ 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 ಈಗ ಆರಂಭ ಮಗ ಅಲ್ಲ ಮಗಳು ಅನ್ನುವಂತಹ ಸತ್ಯ ವಿಚಾರ ಗೊತ್ತಾದ ಸಂದರ್ಭ ಯಾವ ರೀತಿಯಾಗಿತ್ತು ಸರ್ ತಮ್ಮ ಪರಿಸ್ಥಿತಿ?
ಅದು ಅಲ್ಲೇ ಮಂಗಳೂರಿಗೆ ಓದ್ಸಕ್ಕ ಅದು ಫ್ರೀ ಆಗೈತ್ರಿ.
ಹ್ಮ್
ಆ ಓದಕ್ ಹೋಗಿದ್ನಲ್ರಿ, ಓದಕ್ ಹೋದಲ್ಲಿ ಹಂಗ ಆಗ್ಬಿಟ್ಟೈತ್ರಿ.
ಆಗಿದೆ. ಆಗ ಕುಟುಂಬದಿಂದ ಅವಮಾನಗಳಾಗುವಂಥದ್ದು, ಅವರಿವರು ಹಂಗಿಸುವಂಥದ್ದು, ಇಂಥ ಸಮಸ್ಯೆಗಳು ಆಗಿತ್ತ ಸರ್ ತಮ್ಗೆ?
ಏನಾಗಿಲ್ ಬಿಡ್ರಿ, ನಮ್ಗಂತ್ರ ಭಾರಿ ಖುಷಿ ಆಗೈತ್ರಿ. ಅಲ್ಲಿ ಅವ್ರಿಗೆ ಅನಾಥರಿಗೆ ಊಟ ಕೊಡೋದು,
ಹ
ಕುಂಡ್ರಿಗೆ ಊಟ ಕೊಡೋದು, ಅದು ಕೊಡೋದು, ಇದು ಕೊಡೋದು ನಮ್ಗೆ ಭಾರಿ ಇಷ್ಟ ಆಗೈತ್ರಿ.
ಹ ನಿಜ ಅಲ್ವಾ? ಸಮಾಜಮುಖಿಯಾಗಿ ತಮ್ಮ ಮಗಳು ಕೆಲಸವನ್ನ ಮಾಡ್ತಾ ಇದ್ದಾರೆ.
ಆಗಲ್ರಿ ಆಗಲ್ರಿ, ನಮ್ಮ ಮುಂದ ಆಗಲ್ ತಗೊಳ್ರಿ. ನಮ್ಗ ಆಕಿ ಮಾಡಿದಾಳ ಸರ್, ನಮ್ಗೆ ಏನ್ ಕಷ್ಟ ಅಂದ್ರ ಇದಾಗೈತ್ರಿ.
ಹ್ಮ್
ನಾವು ಬಟ್ಟೆ ಬಟ್ಟೆ ದುಃಖ ಕಳಿಸಿ ಓದಿಸಿ ಮಕ್ಕಳು 4 ಮಕ್ಕಳು ಓದಿಸಿ, ಈಗ ಮಕ್ಕಳು ಇಬ್ರು ಎರಡು ಮಕ್ಕಳು ಕೊಟ್ಟು
ಖಂಡಿತ ಹೌದು. ಎಸ್. ಹ್ಮ್ ಹ್ಮ್
ಈ ಮಗನ ಓದ್ಸಕತ್ತೀವ್ರಿ.
ಹ್ಮ್ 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 ಲಾಯರ್ ಓದ್ತಾ ಇದ್ದಾರೆ ಮಗ ಅಲ್ವಾ?
ಹಾ, ಓದಕತ್ತೇನ್ರಿ, ಲಾಯರ್ ಓದಕತ್ತಿ.
ಖಂಡಿತ ಖಂಡಿತ, ಒಳ್ಳೇದು ನೋಡಿ. ದೇವರು ಕಷ್ಟ ಕೊಟ್ರೆ ಸುಖ ಕೊಡ್ತಾನೆ ಅನ್ನುವಂಥದ್ದು ಇದನ್ನೇ ನೋಡಿ ಅನ್ಸುತ್ತೆ. ನೋಡಿ, ಮಗನಿಗೆ ಒಬ್ರು ಮಗನಿಗೆ ಲಾಯರ್ ಕಳಿಸ್ತಾ ಇದ್ದೀರಿ, ಸೊ ಇನ್ನೊಬ್ರು ಒಳ್ಳೆ ಸಾಧನೆಯನ್ನ ಮಾಡ್ತಾ ಇದ್ದಾರೆ, ಸಮಾಜಮುಖಿಯಾಗಿ ತೊಡಗಿಸಿಕೊಂಡಿದ್ದಾರೆ.
ಈ ಸಾಧನೆ ಮಾಡೋದ ಮುಖ್ಯ ರೀ ನಮ್ಗ.
ಹ್ಮ್ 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 ಹ್ಮ್
ಸಾಧನೆ ಮಾಡೋದ ಮುಖ್ಯ ರೀ ನಮ್ಗ. ನಮ್ಗ ಎಲ್ಲ ಒಳ್ಳೇದಾಗೋದ ಮುಖ್ಯ ರೀ.
ಎಸ್, ಖಂಡಿತ ಖಂಡಿತ. ಚೆನ್ನಾಗಿರಿ ಸರ್. ಇಷ್ಟೊತ್ತು SUKTHA NEWS ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದಗಳು.